Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಕ್ಲಾರಿಟಿ ಇಲ್ಲ, ಐಫೋನಲ್ಲಿ ವೀಡಿಯೋ ಮಾಡಿ ಅಂತ. ಹೌದು, ಮಾಡ್ತೀನಿ. ನಮ್ಮದು ಒಂದಷ್ಟು ಪ್ರಮೋಷನ್ ವೀಡಿಯೋಗಳು ಐಫೋನಲ್ಲಿದೆ. ಸೊ ಅದೆಲ್ಲ ಕ್ಲಿಯರ್ ಆದಮೇಲೆ ನಾನು ವೀಡಿಯೋ ಮಾಡೋಣ. ಆ್ಯಂಡ್ ಫಸ್ಟು ವ್ಲಾಗ್ನ ನಾನು ಅಪ್ಪು ಬರ್ಡೇ ದಿನನೇ ಮಾಡಬೇಕು ಐಫೋನಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಒಂದು ಸ್ವಲ್ಪ ದಿನ, ಒಂದು ಟೆನ್ ಡೇಸ್ ಆದಮೇಲೆ ಐಫೋನಲ್ಲಿ ವೀಡಿಯೋಸ್ನ ಮಾಡ್ತೀನಿ. ಇನ್ನೇನು ಅಪ್ಪು ಬರ್ಡೇ ಬಂದೇ ಬಿಡ್ತು. ಸೊ ಯಾ ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಪ್ರಮೋದ್ ಅವ್ರು ಆಫೀಸ್ಗೆ ಹೋಗಿದ್ದಾರೆ. ಇವತ್ತು ಫ್ರೈಡೆ. ಋತು ಅಕ್ಕ ರಜೆ ಹಾಕಿದ್ದಾರೆ ಆಫೀಸ್ಗೆ. ಅದಕ್ಕೆ ಒಂದು ಸ್ವಲ್ಪ ಇವತ್ತು ಮೈಂಡ್ ಫ್ರೀ ಮಾಡ್ಕೊಂಡು ಹೊರಗಡೆ ಹೋಗೋಣ ಅಂದ್ಬಿಟ್ಟು ಬರ್ತಾ ಇದ್ದಾರೆ. ಅದಕ್ಕೆ ಋತು ಅಕ್ಕ, ನಾನು, ಸೌ ಮೂರು ಜನನು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ. ಬಲ್ಮುರಿಗೆ ಹೋಗೋಣ, ಚಾಮುಂಡಿ ಬೆಟ್ಟ ಹೋಗೋಣ, ಶ್ರೀರಂಗಪಟ್ಟಣ ಹೋಗೋಣ ಅಂತ ಕನ್ಫ್ಯೂಷನಲ್ಲಿದ್ವಿ. ಸೊ ಫೈನಲಿ ನಾವು ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ವಿ. ನಾನು ಹಾವೂರ ಸೊಸೆ ನಿಮಿಷಾಂಬಕ್ಕೆ ಹೋಗಿ ಒಂದು ಸ್ವಲ್ಪ ಆಟ ಆಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ಗಾಡಿನ ಪಾರ್ಕ್ ಮಾಡಿ ಸಿಟಿನಲ್ಲಿ ಅಲ್ಲಿಂದ ಬಸ್ಗೆ ಹೋಗ್ತೀವಿ. ಸೊ ಯಾ ಹೊರಡೋಣ ಬನ್ನಿ. ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ಅಪ್ಪ, ಬಾಗ್ಲು ಹಾಕೊಳ್ಳಿ. ಬೆಳಗಿನ ಟಿಫನ್ಗೆ ನಾನು ಪುಳಿಯೋಗರೆ ಮಾಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸ್ ಹಾಕೊಂಡು ತಿಂತಾಯಿದ್ದೀನಿ. ಆ್ಯಂಡ್ ಪ್ರಮೋದ್ ಅವ್ರು ಹೋಗೋಷ್ಟ್ರಲ್ಲೇ ನಾನು ಟಿಫನ್ನ ಮಾಡ್ಕೊಬಿಡ್ತಾ ಇದ್ದೀನಿ. ಇಲ್ಲಾಂದರೆ ಇಪ್ಪತ್ತು ಸಲ ಫೋನ್ ಮಾಡ್ತಾನೆ ಇರ್ತಾರೆ ಅಂದ್ಬಿಟ್ಟು ಇವಾಗ ಹಾಗೆ ತಿನ್ಕೊಬಿಡ್ತೀನಿ. ಆ್ಯಂಡ್ ಅಲ್ಲಿಂದ ನಾನು ಗಾಡಿನ ಪಾರ್ಕ್ ಮಾಡಿಬಿಟ್ಟು ಸಬರ್ಗೆ ಬಂದೆ. ಋತು ಅಕ್ಕ ಮತ್ತು ಸೌ ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿಂದ ನಾವು ಶ್ರೀರಂಗಪಟ್ಟಣಕ್ಕೆ ಬಸ್ ಹತ್ತಿದ್ವಿ. ಅಲ್ಲಿ ಕಂಡಕ್ಟರ್ ಮಾತ್ರ ನಿಜವಾಗ್ಲೂ ಎಷ್ಟು ಇದು ಮಾಡಿದ್ರು ಅಂದರೆ, ಅಲ್ಲೋಗಿ ಇಲ್ಲೋಗಿ, ಅಲ್ಲಿ ಟ್ರಿಪ್ ಮಾಡಿ ಇಲ್ಲಿ ಟ್ರಿಪ್ ಮಾಡಿ ಅಂದ್ಕೊಂಡು ತುಂಬ ಹೆಲ್ಪ್ ಮಾಡಿದ್ರು. ಶ್ರೀರಂಗಪಟ್ಟಣ ಸ್ಟಾಪ್ ಇರಲಿಲ್ಲ ಇದು, ಆದ್ರೂ ಅವರು ನಿಮಗೋಸ್ಕರ ಸ್ಟಾಪ್ ಮಾಡ್ತೀನಿ ಬನ್ರೋ ಮಕ್ಕಳ ಅಂದ್ಕೊಂಡು ಚೆನ್ನಾಗಿ ಮಾತಾಡ್ಸಿದ್ರು. ತುಂಬ ದಿನನೇ ಆಗಿತ್ತು ನಾನು ಪೂಜೆನೇ ಮಾಡಿಸಿಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಚ್ಚಾಡ್ತಾ ಇದ್ದಾರೆ. ಹೂವು, ಬಾಳೆಹಣ್ಣು, ಮಂಡಕ್ಕಿಯಿಂದನೇ ಹಾಕ್ತಾನೆ.
ಕಿಸೂದ್ ಬಿಡ್ತಾಳೆ ಗುರು.
ಏನ್ ಮಾಡ್ತಾರೆ?
ಇಲ್ಲ, ವಿಡಿಯೋದಲ್ಲಿ ಚೆನ್ನಾಗಿ ಕಾಣ್ತಾಳು ಅಂತ ಹೇಳು ಅಲ್ವಾ?
ನಡಿಯತ್ತಾಗ ಇಪ್ಪತ್ತು ರೂಪಾಯಿ.
ಅಲ್ಲಿ ಕೂತ್ಕೊಳ್ಳೋ, ಇಲ್ಲೇ ಆ ಚೇರು.
ಕೆಳಗೆ ಕುತ್ಕೊಳ.
ಹಾಯ್ ಬಾ ಮೇಲೆ
ಕುತ್ಕೊ.
ಕೂತ್ಕೊಳ್ಳಕ.
ನಾವು ಪೂಜೆ ಮಾಡಿಸಿ ಎಲ್ಲ ಹೊರಗಡೆ ಬಂದ್ವಿ. ಆ್ಯಂಡ್ ಪ್ರಸಾದ ಇದೆ ಅಂತ ಹೇಳಿದ್ರು. ನಾನೇನು ಮಿಸ್ ಮಾಡಿದ್ರು ಪ್ರಸಾದ ಮಿಸ್ ಮಾಡಲ್ಲ, ನಿಮಗೆ ಗೊತ್ತು. ಆ್ಯಂಡ್ ಹಂಗೇನೆ ಚೌಟ್ರಿ ಮೇಲ್ಗಡೆ ನಿಂತ್ಕೊಂಡು ನಿಮಿಷಾಂಬದ ಗೋಪುರನ ವೀಡಿಯೋ ಮಾಡ್ಕೋತಾ ಇದ್ದೆ. ತುಂಬ ಹೈಜಿನಿಕ್ಕಾಗಿ ಕ್ಲೀನ್ ಮಾಡಿದರು. ಆ್ಯಂಡ್ ಪ್ಲೇಟ್ಸ್ಗಳು ಅಷ್ಟೇ, ಸೋಪ್ ಹಾಕಿ ಅವರೇ ವಾಶ್ ಮಾಡಿ ಸೋರಿಸಿ ಆಮೇಲೆ ಇಡ್ತಾರೆ. ಒಂದು ಚೂರು ಗಲೀಜಿರಲಿಲ್ಲ. ಆ್ಯಂಡ್ ಪ್ರಸಾದ ಕೂಡ ತುಂಬ ಚೆನ್ನಾಗಿತ್ತು. ಇಷ್ಟೊಂದು ವೆರೈಟೀಸ್ ಕೊಡೋದು ನಾನು ಎಲ್ಲೋ ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ನೋಡೇ ಇಲ್ಲ. ಇಲ್ಲಿ ಪಲ್ಯ, ಪಾಯಸ, ಅನ್ನ, ಸಾಂಬಾರು, ಸೌತೆಕಾಯಿ, ರಸಮ್ಮು, ಮಜ್ಜಿಗೆ ಪ್ರತಿಯೊಂದು ಕೊಟ್ಟರು. ನಾನು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ. ನಾನು ಇಷ್ಟೇ ತಿಂದಿದ್ದು, ರಸಮ್ಮು ಮಜ್ಜಿಗೆ ಏನೂ ತಿನ್ನೋಕ್ಕೆ ಹೋಗಲಿಲ್ಲ. ಓ ಜಾರ್ತೈತಿ ಗುರು, ಸಿಕ್ಕಾಪಟ್ಟೆ ಬಜ್ಜಿದೆ.
ಏ ಜಾತದೆ
ಸೊ ಏನು ಹುಡುಕ್ತವ್ರು ಹೇಳೋರು? ಹಾಂ, ಗೋಲ್ಡ್ ಎಲ್ಲ ಬಿದ್ದಿರುತ್ತೆ ಕೆಳಗಡೆ. ಇಂಥ ಸುಖ ಯಾರು ಈಗ ತಾನೆ ಉಂಡ್ಬಿಟ್ಟು ಗೈಸ್ ಇವರು. ಇಲ್ಲಿ ನೋಡಿ, ಸಪೋಟನ ತಗೊಂಡ್ವಿ. ನಿಜವಾಗ್ಲೂ ಬೇಡ, ನಂಗೆ ಕೆಮ್ಮೆ ಕೊಡುತ್ತೆ ನಿಜವಾಗ್ಲೂ. ಫೋನ್ ಹಾಕೊಂಡಿದ್ಯಾ? ಹಾಂ, ಕಾಯಿನ್ ಬಾಕ್ಸ್ ಕಾಣುತ್ತಾ? ಅಲ್ಲಿ ನೋಡು. ಹಾಂ, ಚಿನ್ನಿ, ಏನು ಗೊತ್ತಾ, ಯಾವ್ದ್ರಲ್ಲಿ ಮಾಡಿದ್ದೀನಿ ಗೊತ್ತಾ? ವಿಡಿಯೋ ಮಾಡಕ್ಕೆ ಹೇಳ್ಬಿಟ್ಟು ಕಾಯಿನ್ ಬಾಕ್ಸಲ್ಲಿ ಮಾಡ್ತಾ ಇದ್ದೀನಿ.
ಮುಖ ಒಂದು ಫಿಲ್ಟರ್ ಹಾಕೋಬೇಕು ಸರಿ.
ವಿಡಿಯೋ ಮಾಡಕ್ಕೆ ಅಂದ್ಬಿಟ್ಟು ಕಾಯಿನ್ ಬಾಕ್ಸ್ ಇತ್ತು ಇಲ್ಲಿ, ಸೊ ಮೆಮೊರೀಸ್ ಅಂದ್ಬಿಟ್ಟು ಕಾಯಿನ್ ಬಾಕ್ಸಲ್ಲಿ ಮಾಡ್ತಾ ಇದ್ದೀನಿ.
ಕೈ ಕೈ ತೋರಿಸ್ತಿಲ್ಲ ಅಂದ್ರೆ ಸುಮ್ಮನೆ ನೋಡಿ.
ನಾನು ಕಾಯಿನ್ ಬಾಕ್ಸಲ್ಲಿ ಮೆಮೊರೀಸ್ ಅಲ್ವಾ ಅದೆಲ್ಲ ಅಂದ್ಬಿಟ್ಟು ನಾನು ಪ್ರಮೋದ್ಗೆ ಚಮಕ್ ಕೊಡೋಣ ಅಂತ ಹೋದೆ. ಬಟ್ ಅವರು ನಂಬಲಿಲ್ಲ, ಗೊತ್ತಾಯ್ತು ಅವ್ರಿಗೆ. ಅಯ್ಯೋ ಹೇಳು ಚಿನ್ನಿ ನೀನೆ ಅಂತ ಗೊತ್ತಾಯಿತು ಅಂದರು.
ನಾವು ಇವಾಗ ಶ್ರೀರಂಗಪಟ್ಟಣ ಪಕ್ಷಿಧಾಮಕ್ಕೆ ಬಂದ್ವಿ.
Because ನನ್ನ ವಾಯ್ಸಲ್ಲೇ ಗೊತ್ತಾಗ್ಬಿಡುತ್ತೆ.
ಆ್ಯಂಡ್ ಇದು ಮೆಮೊರೀಸ್ ಅಂತಾನೆ ಹೇಳ್ಬೋದು ನನಗೆ. ಏನಕ್ಕೆ ಅಂದರೆ ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ.
ಸೊ ಎಸ್, ಇವಾಗ ನಾವು ರಂಗನತಿಟ್ಟಿಗೆ ಬಂದ್ವಿ. ಆ್ಯಕ್ಚುಲಿ ನಾನು ಫೋಟೋಶೂಟ್ ಮದುವೆದು ಎಲ್ಲ ಆಲ್ಮೋಸ್ಟ್ ಇಲ್ಲೇ ಮಾಡಿಸಿದ್ದು ನಾವು. ಇಲ್ಲಿ ಸಾಗರಗಟ್ಟೆ ಆ್ಯಂಡ್ ಇಲ್ಲೇ ಒಂದಷ್ಟು ಶ್ರೀರಂಗಪಟ್ಟಣದಲ್ಲಿ ಪ್ಲೇಸ್ಗಳಲ್ಲೇ ಮಾಡಿಸಿದ್ದು ನಾವು. ಆ್ಯಂಡ್ ನಾವು ಫಸ್ಟು ಪೋಸ್ ಇಲ್ಲೇ ಈ ಚೇರ್ ಮೇಲೆ ಕುತ್ಕೊಂಡೆ ನಾವು ಫೋಟೋಶೂಟ್ನ ಮಾಡಿಸಿದ್ದು. ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟು ಮುಂದೆ ಹೋಗಿದ್ದು. ಇದು ಮೆಮೊರೇಬಲ್ ಅಂತಲೇ ಹೇಳ್ಬೋದು ಈ ಸ್ಟೂಲು. ಇಲ್ಲಿ ಕುತ್ಕೊಂಡು ನಾನು ಪ್ರಮೋದ್ ಅವರಿಬ್ಬರು ಹಣೆಗೆ ಹಣೆ ಟಚ್ ಮಾಡ್ಕೊಂಡು ಸೊ ಫಸ್ಟ್ ಫೋಟೋನ ತೆಗ್ಸಿದ್ದು.
ಹೆಂಗೆ ಕುತ್ಕೊಳ್ಳಿ ತೋರಿಸಿ ಹಿಂಗ.
ಎಸ್ ಗೈಸ್, ನೋಡೋಣ. ತುಂಬ ಆಲ್ಮೋಸ್ಟು ಒಂದು ಫೈವ್ ಇಯರ್ಸೇ ಆಯಿತು ಕರೆಕ್ಟಾಗಿ ಬಂದು ಈ ಪ್ಲೇಸ್ಗೆ. ಸೊ ಇವತ್ತು ನೋಡಿ ನೋಡೋಣ ಯಾವ ಥರ ಬದಲಾಗಿದೆ. ಸೊ ಇಲ್ಲ ನಡ್ಕೊಂಬರುವಾಗ ಒಂದು ಪೋಸ್ಟ್ ತೆಗ್ದಿದ್ರು ಗೊತ್ತಾ, ಆಮೇಲೆ ನಾವಿಬ್ಬರು ಕನ್ನಡಕ ಹಾಕೊಂಡು ಹಿಂಗೆ ಹಿಂಗೆ ನಿಂತಿದ್ವಲ್ಲ ಅದಲ್ಲಿ. ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿದೆ. ಅವಾಗ ಹೆಂಗಿತ್ತು ಅದಕ್ಕಿಂತ ನೀಟಾಗಿ ಮೇನ್.
ಅರಮನೆಗೆ ಹೋಗಿ ಬರ್ಬೋದಿತ್ತಲ್ಲ ಅಲ್ಲಿ.
ಹ್ಞೂ ಹ್ಞೂ ಹೋಗೋಣ ಬಾ.
ಅರಮನೆ
ಅರಮನೆ ಎಲ್ಲ ಮಾಡಿ ಲಾಸ್ಟಲ್ಲಿ ಹೋಗೋಣ ಬಿಡು.
ಕಸ್ಟಮರ್ಸ್ ಆದ್ರೆ ಸೆಕೆಂಡ್ರಿ, ಅದೇ ಎಷ್ಟು ವರ್ಷ ಆಗ್ಬೇಕಷ್ಟೇ.
I am boating ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಸಿಂಗಲ್ ಬೋಟ್ ಕೊಟ್ಟರೆ ಓಕೆ. ಎಲ್ಲರೂ ಇರ್ತಾರಂತೆ ಬೋಟಲ್ಲಿ, ಅದ್ರಲ್ಲಿ ಕುತ್ಕೊಳ್ಳೋದೆ ಒಬ್ರಿಗೆ ಒನ್ ಸೆವೆಂಟಿ ಫೈವ್ ಹೇಳಿದ್ರು. ಸೊ ನಾನು ವರ್ತಲ್ಲ ಅಂದ್ಬಿಟ್ಟು ಏನು ಫಿಫ್ಟಿ ರುಪೀಸ್ ಅಷ್ಟೇ ಗೈಸ್ ಅದು, ಅದಕ್ಕೆ ಬೇಡ ಅಂದ್ಬಿಟ್ಟು ಬಂದ್ಬಿಟ್ವಿ. ಸಿಂಗಲ್ ಬೋಟ್ ಕೊಟ್ಟಿದ್ರೆ ಬೇಕಾದರೆ ನಾನು ಇವ್ರಿಗೆ ಕಳಿಸೋಣ ಅಂತ ಪ್ಲ್ಯಾನ್ ಮಾಡಿದ್ದೆ.
ನಾವು ಬೆಂಗಳೂರಲ್ಲಿ ಹೋಗಿದ್ವಿ, ನಾನು ನಾನು ಹೋಗಿದ್ನಲ್ಲ.
ಇದರಲ್ಲಿ ವರ್ತು ಫಿಫ್ಟಿ ರುಪೀಸು.
ಹ್ಞೂ, ಅದಕ್ಕೆ ಫಿಫ್ಟಿ ಇತ್ತು, ಅದು ಫಿಫ್ಟಿ ಇತ್ತು. ಸಿಂಗಲ್ಗೆ ಅದರಲ್ಲಿ ಒನ್ ಫಿಫ್ಟಿ ಏನೋ ಏನೋ ಇದ್ದಿದ್ದು.
ನಾವಿಬ್ಬರೇ ಗಾಡೀಲಿ ಹೋಗಿದ್ದಾಗ ಗೈಸ್, ಅದು ಬಂಡೀಪುರ ಅಲ್ಲ, ಹೌದಾ?
ಬಂಡೀಪುರ, ಬಂಡೀಪುರನೇ, ಬಂಡೀಪುರ ಫಾರೆಸ್ಟ್, ಬನ್ನೇರ್ಘಟ್ಟನ ಬಂಡೀಪುರನ.
ಬನ್ನೇರುಘಟ್ಟ, ಹಾಂ ಬನ್ನೇರುಘಟ್ಟ.
ಅದು ಫಸ್ಟು ಸ್ಟಾರ್ಟಿಂಗಲ್ಲಿ ಐತೆ ಆಗೋದು.
ಚೆನ್ನಾಗಿದೆ ಇದು.
ನಾನು ಬೆಂಗಳೂರಿಗೆ ಬಂದಾಗ ಅಲ್ಲಿ ಹೋಗಿರೋದು
ಒಂದು ವೀಕ್ ಇರ್ಸ್ಕೊಂಡಿದ್ದೆ ಗೈಸ್ ಹಿಂಸೆ ಮಾಡಿ, ಹಂಗೂ ಎದ್ಬಿಟ್ಲು ಒಂದು ವಾರ ಆದಮೇಲೆ.
ಒಂದು ವಾರ.
ಹ್ಞೂ ಚೆನ್ನಾಗಿದೆ ಪ್ಲೇಸ್ ನೋಡಿ.
ಅಲ್ಲೋಗ ಆಟ ಆಡೋದ.
ನೀನು ಚಿಕ್ಕ ಮಗುನ ಬಾ
ಏ
ಗೈಸ್. ನೋಡಿ ಇವಳು ಅಲ್ಲಿ ಬೋಟಲ್ಲಿ ಹೋಗೋಕ್ಕಾಗಲಿಲ್ಲ ಅಂದ್ಬಿಟ್ಟು ಇಲ್ಲೇ ಸೋಕಿ ಮಾಡ್ತಾವಳು ಇವಳು.
ಏ ಬಾ, ತೆಗಿ ಬಾಮ ಬಾ.
ಇಲ್ಲಿ ನೋಡಿ ಐಫೋನಲ್ಲಿ ಒಳ್ಳೊಳ್ಳೆ ಪೋಸ್ಗಳು ತೆಗಿಸ್ಕೊತಾವಳೆ ಗೈಸ್ ಇವಳು.
ಇಲ್ಲಿ ಬನ್ನಿನು, ಸೈಡಲ್ಲಿ ತೆಗಿತೀಯ? ಸೈಡಲ್ಲಿ ತೆಗಿ, ಫುಲ್ ಬೋಟ್ ಬರಂಗೆ
ಹಾಂ ನೋಡಿ, ಏನು ಹುಡ್ಗಂಗೆ ಫೋಟೋಗಳು ಕಳ್ಸೋಕೆ ಆಯ್ತಾ ಐತೆ ಗೈಸ್, ಏನಿಲ್ಲ ಮಾಮೂಲಿ ಗಂಡು ನೋಡ್ತೀವಲ್ಲ ಅವ್ರಿಗೆ.
ಏನಾದ್ರು ಎಡಿ. ಏನಕ್ಕೆ
ಗೈಸ್ ನೋಡಿ, ಇದು ಹೊಸ್ದಾಗಿರೋದು.
ಒಳ್ಳೆ ಮೀನ್,
ನಾನು ಫೋಟೋಶೂಟಿಗೆ ಬಂದಾಗ ಇದಿರಲೇ ಇಲ್ಲ.
ಒಳ್ಳೆ
ಇವ್ರು ಮೇಡಮ್ ಅವರು ಫೋಟೋಶೂಟ್ ಮಾಡಿಸ್ಕೊತಾ ಇದ್ದಾರೆ. ಮೀನಾ ಇಲ್ಲ ಸೊ
ಅಲ್ಲಿ ಒಳ್ಳೆ ಮೀನ್ ಸಾಂಬಾರ್ಗೆ ಆಯ್ತದ ನೋಡಿ.
ನಂಗೆ ನಿಜ ಭಯ ಆಗ್ತಾ ಇದೆ ನಡ್ಕೊಂಡು ಹೋಗೋಕೆ, ಎಲ್ಲಿ ಡೊಮ್ ಅಂದ್ಬಿಟ್ಟು ಕೆಳಗಡೆ ಹೊಟ್ಟೋಗ್ಬಿಡ್ತೀನ ಅಂತ. ಇಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್. ಏ ಮೂರು ಜನ ನಿಂತೀವಿ, ಡೊಮ್ ಅಂದ್ಬಿಟ್ರೆ
ಹನ್ನೆರಡು ಜನಕ್ಕೆ ಅಲೋಯನ್ಸ್ ಇದೆ ಅಲ್ಲೇ ಬೋರ್ಡ್ ಹಾಕೋರು.
ಇದೆಯಾ ಅಲ್ಲಿ? ನಾನು ಓದಿಲ್ಲ ಗೈಸ್, ಸಾರಿ. ಅಲೋ ಇರೋದು ಟ್ವೆಲ್ ಮೆಂಬರ್ಸ್ ಒಟ್ಟಿಗೆ ಹೋಗ್ಬೋದಂತೆ.
ಹಲೋ,
ಅಷ್ಟೊಂದು ಹಿಡಿಯುತ್ತಪ್ಪ.
ಓಕೆ, ಮಾತಾಡ.
ಅಕ್ಕ ನಿಮ್ಮ ಫೋಟೋಸ್ ನೋಡಿ, ನಿಜ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ತ್ರಿಬಲ್ ತ್ರಿಬಲ್ ಜನ
ವಾವ್.
ಸಖತ್ತಾಗೈತಲ್ಲ. ಸೌ ಫೋಟೋ ತಗೊಡ್ತೀನಿ ನಿಂತ್ಕೋ.
ಹ್ಮ್
ಆಮೇಲೆ ಲಾಸ್ಟಲ್ಲಿ
ಯಾರ್ಯಾರು ಉಗಿಬೇಕು ಸರಿ ಸರಿಯಾಗಿ. ಶಿವ
ಸೇಮ್ ಅಪ್ಪು ಹಿಂಗೆ ಆಡೋದು. ಅಪ್ಪು ಹಿಂಗೆ ಆಡೋದು.
ಅಕ್ಕ ಹತ್ತುತ್ತೀರಾ? ನೋಡಿ ಗೈಸ್, ನೋಡಿ ಗೈಸ್, ಕಳ್ಳಿ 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 ಮಾವಿನಕಾಯಿ. ಅಯ್ಯೋ, ಹಲೋ ಅಲೇ, ಇಲ್ಲಿ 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 ಚೆನ್ನಾಗಿತ್ತು ದೊಡ್ಡದು, ಅಲ್ಲಿ ದೊಡ್ಡದು. ನೋಡಿ ಗೈಸ್, ನೋಡಿ, ಕಳ್ಳಿ ಹುಟ್ಟು ಕಳ್ಳಿ ನಂಬರ್ ಒನ್ಗಳು. ಕೂತ್ಕೊಂಡು ನಾನು ಬೇರೆ ಹೇಳ್ಕೊಡ್ತಾ ಇದ್ದೀನಿ ಇಲ್ಲಿ, ಅಲ್ಲಿ ಕೇಳು ಇಲ್ಲಿ ಕೇಳು. ಅಯ್ಯೋ, ಅಡಿಕೊಂಡ ನಾನು ಗೈಸ್. ಆಯಿತು ನೋಡಿ, ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ನಾನು ಹಿಂಗೆ ಹೊರಡೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು ಬಸ್ಸಲ್ಲಿ ಬಂದುಬಿಟ್ಟು, ಆದರೆ ನನಗೆ ಪ್ರಮೋಷನ್ ಇದೆ, ಅದಕ್ಕೋಸ್ಕರ ಮನೆಗೆ ಹೋಗಿ ನಾವು ಮೂರು ಜನ ಪ್ರಮೋಷನ್ ಮಾಡಿ ಆಮೇಲೆ ಹೊರಡ್ತೀವಿ, ಇಲ್ಲಾಂದರೆ ಬೆಳಗ್ಗೆ ಹೊರಡ್ತೀವಿ.
ಇಲ್ಲ ಗಾಯ್ಸ್, ಭೂಮಿಕಾ ಈಗ ಮನೆಗೆ ಹೋಗ್ತಾಳೆ. ನಾವಿಲ್ಲಿ ಬಸ್ ಹತ್ಬಿಟ್ಟು ಕೇರ್ ನಗರದಲ್ಲಿ ವೆಯ್ಟ್ ಮಾಡ್ತಾ ಇರ್ತೀವಿ.
ನೋಡಿ ಗೈಸ್,
ಬಂದು ಅಣ್ಣನ ಭೂಮಿಕನು ನಮ್ಮನ್ನ ಪಿಕ್ ಮಾಡ್ಕೊಂಡು ಹೋಗ್ತಾರೆ ಗಾಯ್ಸ್. ಓಕೆ,
ಏ ಮುಚ್ಕೊಂಡು ಬಾ, ಬಿರಿಯಾನಿ ತಿನ್ಬೇಕಂತೆ ಗೈಸ್.
ಬ್ಯಾಂಬು ಬಿರಿಯಾನಿ ಇಲ್ಲಿ ಬ್ಯಾಂಬು ಕಿತ್ಕೊಯ್ತೀವಿ. ಅಲ್ಲೆಲ್ಲರ ಹೆಸರು ಬರ್ದು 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 ಹಾಳು ಮಾಡಿಟ್ಟವ್ರು.
ಮಾವಿನಕಾಯಿ ಕದ್ಬಿಟ್ಟು ಉಗಿಸ್ಕೊಂಡ್ಲು.
ಶ್ರೀರಂಗಪಟ್ಟಣ ಇದು. ಆಮೇಲೆ ಯಾರಾದ್ರೂ ವಿಡಿಯೋ ನೋಡಿದ್ರೆ ನನ್ನ
ಒಂದು ಟೆನ್ ಸೆಕೆಂಡ್ಸ್ ಬಂತಾ?
ನೋಡಿ ಫ್ರೆಂಡ್ಸ್, ಅಣ್ಣ ಎಷ್ಟು ಸಪೋರ್ಟ್ ಮಾಡ್ತಾ ಎಲ್ಲ ಹೆಲ್ಪ್ ಮಾಡ್ಕೊಡ್ತಾ ಇದೆ. ಇವಳು ಬರೀ ಸುಮ್ಮನೆ ವಿಡಿಯೋ ಮಾಡೋದಕ್ಕೆ ನಾನು ಕಷ್ಟಪಟ್ಟೆ ಅಂತಾಳೆ. ಇಲ್ಲಿ ಪಾಪ ಕಷ್ಟಪಡ್ತಿರೋದು ನಮ್ಮ ಅಣ್ಣ.
ಸರಿ ತಗೊಂಡೋಗು.
ನೋಡಿ ನೋಡಿ ಎಷ್ಟೆಲ್ಲ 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 ಕೇರ್ ಎಷ್ಟು ಎಷ್ಟೆಲ್ಲ ಕೇರ್ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಇದೆಲ್ಲ ಇಗ್ನೋರ್ ಇಗ್ನೋರ್ ಮಾಡ್ಬಿಡಿ, ಇಗ್ನೋರ್ ಗೈಸ್, ಇದೆಲ್ಲ ಇಗ್ನೋರ್ ಇಗ್ನೋರ್ ಯೂಸ್ ಮಾಡೋದ್ರಿಂದ ನಿಮ್ಮ ರೂಟ್ ಸ್ಟ್ರಾಂಗ್ ಆಗುತ್ತೆ ಆ್ಯಂಡ್ ಹೇರ್ ಕೂಡ ತಿಕ್ ಆಗುತ್ತೆ. ಈ ಹೇರ್ ಆಯಿಲ್ನ ನೀವು ಮೆನ್ ಆ್ಯಂಡ್ ವುಮೆನ್ ಕೂಡ ಯೂಸ್ ಮಾಡ್ಬೋದು. ಆಫ್ಟರ್ ಹೇರ್ ವಾಶ್ ಹೇಗೆ ಕಾಣ್ತಾ ಇದೆ ನೀವೇ ನೋಡ್ತಾ ಇರ್ಬೋದು. ಹ್ಞೂ ಸಾಕಲ್ವ ರೀ?
ಹ್ಞೂ,
ಚೆನ್ನಾಗಿ ಬರಲಿಲ್ಲ
ಚೆನ್ನಾಗಿ ಬಂತು. ಲಾಸ್ಟ್ ಇನ್ನೂ ಐತಲ್ಲ.
ಅದು ವಾಯ್ಸ್. ಫೈನಲಿ ನಾನು ಪ್ರಮೋಷನ್ ಎಲ್ಲ ಮುಗಿಸಿ ನಾನು ನಮ್ಮನ್ನ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿದ್ರು ಪ್ರಮೋದ್ ಅವರು. ಅವರು ಬೈಕಲ್ಲಿ ಬಂದರು. ನಾವು ಆರಾಮಾಗಿ ಬಸ್ ಹತ್ತಿ ಬಂದ್ವಿ. ಬಟ್ ವೀಡಿಯೋ ಮಾಡೋದನ್ನೇ ಮರ್ತೋಗಿದ್ದೀನಿ ನಾನು, ಯಾಕಂದರೆ ಪ್ರಮೋಷನ್ದು ಫುಲ್ಲು ಪ್ರೆಷರಾಗಿ ಹೋಗಿತ್ತು ನನಗೆ. ಆ ವಿಡಿಯೋಸ್ ಬೇಕೇ ಬೇಕು ಅರ್ಜೆಂಟ್ ಅಂತ ಅಂದರು, ಅದಕ್ಕೋಸ್ಕರ ಬೇಗ ಮುಗಿಸಿ ನಾವು ಹೊರಟ್ವಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನಾವಿವಾಗ ಸೌ ಮನೇಲೆ ಸ್ಟೇ ಆಗಿ ಮಾರನೇ ಬೆಳಗ್ಗೆಗೆ ಊರಿಗೆ ಹೋಗ್ತೀವಿ. ನಾಳಿನ ವಿಡಿಯೋನಲ್ಲಿ ಅಪ್ಪು ಬರ್ತಾನೆ. Love you all, bye. Love you.
Bye.
ಹ್ಞೂ.